ನಮಸ್ಕಾರ ಬಂಧುಗಳೇ, ಹೆಜ್ಜೆಯ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಹೇಮಾ ಜಯರಾಮ್. ಸ್ನೇಹಿತರೆ, ಮನುಷ್ಯ ತನ್ನ ಸುರಕ್ಷತೆಗಾಗಿ, ತನ್ನ ಶ್ರೀಮಂತಿಕೆಗಾಗಿ, ತನ್ನ ಆಡಂಬರಕ್ಕಾಗಿ ಏನೆಲ್ಲ ವ್ಯವಸ್ಥೆಯನ್ನ ಮಾಡಿಕೊಂಡ್ರೂ ಕೂಡ ಪ್ರಕೃತಿಯ ಆಟದ ಮುಂದೆ ಮಾನವನ ಯಾವ ಬುದ್ಧಿವಂತಿಕೆ ಕೂಡ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಎಷ್ಟೇ ಮುಂದುವರಿದ್ರೂ, ಯಾವುದೇ ತಂತ್ರಜ್ಞಾನಗಳನ್ನು ಕಂಡು ಹಿಡಿದ್ರೂ, ನಾನು ಏನ್ ಬೇಕಾದರೂ ಮಾಡಬಲ್ಲೆ ಅಂತ ಮನುಷ್ಯ ಎಷ್ಟೇ ಬೀಗಿದ್ರೂ, ನಮ್ಮಲ್ಲಿರುವ ಯಾವುದೇ ತಂತ್ರಜ್ಞಾನಗಳು, ಯಂತ್ರಗಳು, ಉಪಕರಣಗಳು ಪ್ರಕೃತಿಯ ಆಟದ ಮುಂದೆ ತೃಣ ಸಮಾನ. ಪ್ರಕೃತಿ ಪ್ರತಿಕೂಲವಾಗಿ ಸ್ಪಂದಿಸಿದ್ರೆ ಮಾತ್ರ ಇವೆಲ್ಲವೂ ನಿರೀಕ್ಷಿತ ಫಲ ಕೊಡೋದಕ್ಕೆ ಸಾಧ್ಯ. ಇದೇ ಆಗಿರೋದು ಕಾರವಾರದ ಅಂಕೋಲದ ಶಿರೂರಿನ ರಾಷ್ಟ್ರೀಯ ಹೆದ್ದಾರಿಯ ಗುಡ್ಡ ಕುಸಿತ ಪ್ರಕರಣದಲ್ಲೂ. 7 ದಿನಗಳಿಂದ ನಿರಂತರವಾಗಿ ಕಾರ್ಯಾಚರಣೆ ನಡೆಸ್ತಿದ್ರೂ ಇನ್ನೂ ಕೂಡ ಕೆಲವರನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯವಾಗಲೇ ಇಲ್ಲ. ಮಣ್ಣಿನಡಿಯಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ವಾಹನಗಳನ್ನಾದರೂ ಪತ್ತೆ ಹಚ್ಚೋಣ ಅಂತ ಮೆಟಲ್ ಡಿಟೆಕ್ಟರ್ ಆಗಿರುವಂತಹ ರೇಡರ್ ಅನ್ನ ಕೂಡ ಬಳಸಿ ಕಾರ್ಯಾಚರಣೆಯನ್ನ ನಡೆಸಲಾಗಿತ್ತು. ಸಾಮಾನ್ಯವಾಗಿ ಗ್ರೌಂಡ್ ಕೆಳಗಿರುವ ಪೈಪ್ ಲೈನ್ಸ್ ಅನ್ನ ಅಥವಾ ಇತರ ಮೆಟೀರಿಯಲ್ಸ್ಗಳನ್ನ ಪತ್ತೆ ಹಚ್ಚುವಾಗ ಸರ್ವೆ ಮಾಡೋದಕ್ಕಾಗಿ ಈ ರೇಡರ್ ಅನ್ನ ಬಳಸಲಾಗುತ್ತೆ. ಅದು ಕೂಡ ಡ್ರೈ ಸಾಯಿಲ್ ಇರಬೇಕಾದ್ರೆ ಮಾತ್ರ ಕೆಲಸ ಮಾಡುತ್ತೆ. ಆದರೆ ಇಲ್ಲಿ ಸಂಪೂರ್ಣವಾಗಿ ನೀರಿನ ಹರಿವಿರೋದ್ರಿಂದ ಖಂಡಿತವಾಗ್ಲೂ ನಾವು 100% ರಿಸಲ್ಟನ್ನು ನಿರೀಕ್ಷಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಇಲ್ಲಿ ಬರೀ ಒಂದು ಎಕ್ಸ್ಪೆರಿಮೆಂಟನ್ನು ಮಾಡಬಹುದು ಅಷ್ಟೇ. ಆದರೂ ಎರಡು ಕಡೆ ಮೆಟಲ್ ಇರುವಂತಹ ಸೂಚನೆಗಳು ಸಿಕ್ಕಿತ್ತಾಗಿದ್ರೂ ಕೂಡ ಅದನ್ನು ಟ್ರಕ್ ಅಂತಾನೆ ಪರಿಗಣಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಅದರ ತಂತ್ರಜ್ಞರು ಹೇಳೋ ಹಾಗೆ ಈ ರೇಡರ್ ಕೆಲಸ ಮಾಡುವಂತಹ ಪೂರಕ ವಾತಾವರಣ ಈ ಜಾಗದಲ್ಲಿಲ್ಲ. ಈ ಜಾಗನೂ ಸಮತಟ್ಟಾಗಿಲ್ಲ, ಒಣ ಪ್ರದೇಶವಂತೂ ಅಲ್ವೇ ಅಲ್ಲ. ಹಾಗಾಗಿ ಡಿವೈಸ್ ಅಷ್ಟು ಸಫಲವಾಗಿ ಕೆಲಸ ಮಾಡಿಲ್ಲ ಅಂತ. ಆರಂಭದಲ್ಲಿ 7 ಜನರ ಮೃತದೇಹ ಪತ್ತೆಯಾಗಿದ್ದು, ಸ್ಥಳೀಯವಾಗಿ ಇನ್ನೂ 3 ಜನರು ನಾಪತ್ತೆಯಾಗಿದ್ದು ಅವರ ಸುಳಿವು ಕೂಡ ಇದುವರೆಗೂ ಸಿಕ್ಕಿಲ್ಲ. ಅದರಲ್ಲಿ 60 ವರ್ಷದ ಜಗನ್ನಾಥ್ ಎನ್ನುವವರು ಟೀ ಅಂಗಡಿಗೆ ಕೆಲಸಕ್ಕೆ ಅಂತ ಹೋಗಿದ್ರು. 3 ಜನ ಹೆಣ್ಣು ಮಕ್ಕಳ ತಂದೆ ಜಗನ್ನಾಥ್ ಅವರು ಈ ವಯಸ್ಸಲ್ಲೂ ದುಡಿದು ತನ್ನ ಸಂಸಾರದ ಬಂಡಿಯನ್ನ ಸಾಗಿಸ್ತಾ ಇದ್ರು. ಇದೀಗ ಜಗನ್ನಾಥ್ ಅವರ ಸುಳಿವು ಕೂಡ ಸಿಗದೆ, ಏನಾಗ್ತಿದೆ ಅನ್ನೋ ಸರಿಯಾದ ಮಾಹಿತಿಯೂ ಸಿಗದೆ ಆ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಕಾರ್ಯಾಚರಣೆ ನಡೀತಿರುವ ಜಾಗದಲ್ಲಿ ಆ ಹೆಣ್ಣು ಮಕ್ಕಳು ಅಪ್ಪನಿಗಾಗಿ ಕಾಯ್ತಾ ಇರೋ ದೃಶ್ಯವನ್ನ ನಿಜಕ್ಕೂ ನೋಡಕ್ಕಾಗ್ತಿಲ್ಲ. ಶಾಸಕರು, ಸಚಿವರು ಸ್ಥಳಕ್ಕೆ ಭೇಟಿ ನೀಡ್ತಾನೆ ಇದ್ದಾರೆ. ಮತ್ತೆ ಕಾರ್ಯಾಚರಣೆಗಾಗಿ ನಿನ್ನೆ ಮಿಲಿಟರಿ ಪಡೆಯ ಎಂಟ್ರಿ ಕೂಡ ಆಗಿದೆ. 44 ಜನರನ್ನ ಕಾರ್ಯಾಚರಣೆಯಲ್ಲಿ ಭಾಗಿಯಾಗೋದಕ್ಕೆ ಆರ್ಮಿಯಿಂದ ಕರೆಸಲಾಗಿದೆ. ನೇವಿಯವರು ಕೂಡ ಈ ಕಾರ್ಯಾಚರಣೆಗೆ ಅಸಿಸ್ಟ್ ಮಾಡ್ತಾನೆ ಇದ್ದಾರೆ. ಭಾರತ್ ಬೆಂಜ್ ಲಾರಿ ಕೂಡ ಮಣ್ಣಿನಡಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದೆ ಅನ್ನುವ ಮಾಹಿತಿ ಇದ್ದು, ನಿರಂತರವಾಗಿ ಕಾರ್ಯಾಚರಣೆ ಸಾಗ್ತಾನೆ ಇದೆ. ತೆಗೆದಷ್ಟು ಮತ್ತೆ ಮತ್ತೆ ಮಣ್ಣಿನ ರಾಶಿಯೇ ಇಲ್ಲಿ ಕಾಣಿಸಿಕೊಳ್ತಿದೆ. ಲಾರಿ ಚಾಲಕ ಕೇರಳ ಮೂಲದ ಅರ್ಜುನ್ ಅವರಿಗಾಗಿ ಕೂಡ ತೀವ್ರ ಶೋಧ ಕಾರ್ಯ ನಡೀತಾ ಇದೆ. ಮನೆಯವರು ಹೇಳೋ ಹಾಗೆ ಅರ್ಜುನ್ ಅವರ ಮೊಬೈಲ್ ಆನ್ ಆಫ್ ಆಗಿದೆ ಅನ್ನುವ ಸುದ್ದಿ ಸಿಕ್ಕಿತ್ತು. ಅರ್ಜುನ್ ಅವರು ಜೀವಂತವಾಗಿದ್ದಾರೆ ಅನ್ನುವಂತಹ ಭರವಸೆ ಕೂಡ ಒಂದು ಕಡೆ ಎಲ್ಲರಲ್ಲೂ ಮೂಡಿತ್ತು. ಅರ್ಜುನ್ ಅವರು ಜೀವಂತವಾಗಿರಲಿ, ಬದುಕಿ ಬರಲಿ ಅನ್ನುವಂತಹ ಪ್ರಾರ್ಥನೆ ಎಲ್ಲ ಕಡೆಯಿಂದ ಕೇಳಿ ಬಂದಿತ್ತು.
ಕೇರಳದಲ್ಲಂತೂ ಅರ್ಜುನ್ ಅವರಿಗಾಗಿ ವಿಶೇಷ ಪೂಜೆ ಪುನಸ್ಕಾರಗಳನ್ನು ನಡೆಸಲಾಗಿತ್ತು. ಎಲ್ಲ ಪ್ರಾರ್ಥನೆಗಳ ನಡುವೆ ವರುಣ ಮಾತ್ರ ಎಡೆಬಿಡದೆ ತನ್ನ ಕರ್ತವ್ಯವನ್ನ ನಡೆಸ್ತಾನೆ ಇದ್ದಾನೆ. ನಿರಂತರವಾಗಿ ಸುರಿಯುತ್ತಿರುವಂತಹ ಮಳೆಯಿಂದಾಗಿ ಕಾರ್ಯಾಚರಣೆಗೆ ತೊಡಕಾಗ್ತಾ ಇದೆ. ಹಾಗಾಗಿಯೇ ಈ ಕಾರ್ಯಾಚರಣೆ ಮಂದಗತಿಯಲ್ಲಿ ಸಾಗ್ತಾ ಇದೆ. ನಾವು ಈ ಕಾರ್ಯಾಚರಣೆಯ ದೃಶ್ಯಗಳನ್ನ ಟಿವಿಯಲ್ಲಿ ನೋಡ್ತಾ ಇದ್ದೀವಿ. ಈ ಕಾರ್ಯಾಚರಣೆ ವೇಗವನ್ನ ಪಡೆದುಕೊಳ್ಳಿ, ಎಲ್ಲವೂ ಸುಖಾಂತ್ಯವನ್ನ ಕಾಣಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಿದ್ದೀವಿ. ಆದರೆ ಈ ದೃಶ್ಯವನ್ನ ಕಣ್ಣಾರೆ ಕಂಡಂತಹ ಪ್ರತ್ಯಕ್ಷದರ್ಶಿಯೊಬ್ಬರು ಹೇಳೋ ಮಾತನ್ನ ಕೇಳ್ತಾ ಇದ್ರೆ ನಿಜಕ್ಕೂ ಎದೆ ನಡುಗುತ್ತೆ. ಯಾವುದೇ ಮುನ್ಸೂಚನೆ ಇಲ್ಲದೆ ವಾಹನಗಳು ತನ್ಪಾಡಿಗೆ ತಾನು ಸಾಗ್ತಾ ಇರಬೇಕಾದ್ರೆ ಕ್ಷಣ ಮಾತ್ರದಲ್ಲೇ ಗುಡ್ಡ ಕುಸಿಯೋದಕ್ಕಾರಂಭಿಸುತ್ತಂತೆ. ಅಸಹಾಯಕ ಪರಿಸ್ಥಿತಿಯಲ್ಲಿದ್ದಂಥ ವಾಹನಗಳು ಮಣ್ಣಿನಡಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೆ. ಅದೆಷ್ಟೋ ಪ್ರಯಾಣಿಕರನ್ನ ಹೊತ್ತು ಸಾಕ್ತಿದ್ದಂತಹ ಬಸ್ಸೊಂದು ಅದೃಷ್ಟವಶಾತ್ ಎಂಬಂತೆ ಕ್ಷಣ ಮಾತ್ರದಲ್ಲಿ ಪಾರಾಗಿ ಬಿಡುತ್ತಂತೆ. ನಿಜಕ್ಕೂ ಈ ದೃಶ್ಯವನ್ನ ಕಲ್ಪಿಸಿಕೊಳ್ಳೋದಕ್ಕೂ ಭಯ ಆಗುತ್ತಲ್ವಾ? ಈ ಘಟನೆ ಹೇಗಾಯಿತು ಅಂತ ನಮ್ಮನ್ನ ಕೇಳಿದ್ರೆ ನಾವು ನಿರಂತರವಾಗಿ ಸುರಿದ ಧಾರಾಕಾರ ಮಳೆಯಿಂದಾಗಿಯೇ ಹೀಗಾಯಿತು ಅಂತ ಹೇಳ್ಬೋದು. ಆದರೆ ಪ್ರತಿದಿನ ಇಂತಹುದೇ ಒಂದಿಲ್ಲೊಂದು ಘಟನೆಯಿಂದ ನಾವು ನಮ್ಮ ನಿರೀಕ್ಷೆಗೂ ಮೀರಿದ ಅಸಹಜ ಸಾವು ನೋವುಗಳನ್ನು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಈ ಎಲ್ಲ ಘಟನೆಗಳು ನಮಗೆ ಈ ನಮ್ಮ ಬದುಕು ಕ್ಷಣಿಕ ಅನ್ನುವ ಸತ್ಯವನ್ನ ಸಾರಿ ಸಾರಿ ಹೇಳ್ತಿವೆ.